ಮದ್ದೂರು ತಾಲೂಕಿನ ಚಾಮನಹಳ್ಳಿಯಲ್ಲಿ ಪರಿಶಿಷ್ಟರ ಮೇಲೆ ನಡೆದ ಜಾತಿ ಹಲ್ಲೆ ದೌರ್ಜನ್ಯ ಗಲಾಟೆಗೆ ಸಂಬಂಧಿಸಿದಂತೆ ಮದ್ದೂರು ಪೊಲೀಸ್ ಠಾಣೆಯಲ್ಲಿ ಎಸ್ಸಿ ಎಸ್ಟಿ ದೌರ್ಜನ್ಯ ಕಾಯ್ದೆಯಡಿಯಲ್ಲಿ ಪ್ರಕರಣ ದಾಖಲಿಸಲಾಗಿದ್ದು, ದೌರ್ಜನ್ಯ ಮಾಡಿರುವ ಅಂಗಡಿ ಮಾಲೀಕರ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಸಂಬಂಧಿಸಿದವರನ್ನ ಬಂಧಿಸುವಂತಾಗ್ರಹಿಸಿ ರಾಷ್ಟ್ರೀಯ ಮಾನವ ಹಕ್ಕುಗಳ ರಕ್ಷಣಾ ಪಡೆ ಭಾರತ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ರಾಷ್ಟ್ರೀಯ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಸಂರಕ್ಷಣಾ ಸಮಿತಿ ವತಿಯಿಂದ ಮಂಡ್ಯ ನಗರದಲ್ಲಿ ತಮಟೆ ಚಳುವಳಿ ನಡೆಸಿ ಮಂಡ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಚಾಮನಹಳ್ಳಿ ಗ್ರಾಮದಿಂದ ಬೈಕ್ ರ್ಯಾಲಿ ಮುಖಾಂತರ ಮಂಡ್ಯ ನಗರದ ಸಂಜಯ್ ಸರ್ಕಲ್ಗೆ ಬಂದ ಪ್ರತಿಭಟನಾಕಾರರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಯವರೆಗೂ ತಮಟೆ ಚಳವಳಿ ನಡೆಸಿದರು.
ಜೈ ಜೈ ಭೀಮ್, ಜೈ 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 ಭೀಮ್, ಬೇಕೇ ಬೇಕು, ಬೇಕೇ ಬೇಕು. ಆರೋಪಿಗಳನ್ನು ಬೇಕೇ ಬೇಕು.
ಹೋಗಿ 14ಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ ಕಂಪ್ಲೇಂಟ್ ಕೊಟ್ಟಾಗ ಕೇಸ್ ಮಾಡಿದ್ದಾರೆ ನಾವು ಅಲ್ಲಿ ಸ್ಥಳೀಯ ಪೊಲೀಸ್ನವರು. ಆದರೆ ಅದನ್ನು ಏನು ಅಟ್ರಾಸಿಟಿ ಇನ್ವೆಸ್ಟಿಗೇಷನ್ ಮಾಡ್ತಾರೆ ಅವ್ರಿಗೆ ನಾವು ಮನವಿನೂ ಕೊಟ್ಟಿವಿ. 17ರಲ್ಲಿ ಅಲ್ಲಿಗೆ ಬಂದಿದ್ರು, ಸ್ಥಳ ಮಹಜರ್ಗೆಲ್ಲ ಬಂದಿದ್ರು, ಮನವಿನೂ ಕೊಟ್ಟಿದ್ವಿ. ಆದರೆ ಈಗ ಆಲ್ರೆಡಿ 20 ದಿನ ಆಯಿತು. 17ಕ್ಕೆ ನಾವು ಕೊಟ್ಬಿಟ್ಟು ಸಾಹಿತ್ಯ ಸಮ್ಮೇಳನ ನಡೀತೀವಿ. ಈ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಭಾಳ ತುಂಬ ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಇದ್ದೀರಿ ಸರ್. ಯಾಕಂದರೆ ಮೊನ್ನೆ ದಿನ ನಾವು
ದಲಿತ ಸಂಘರ್ಷ ಸಮಿತಿಯ ವಿಭಾಗೀಯ ಸಂಚಾಲಕರಾದಂಥ ಶಿವರಾಜ್ ಮರಳಿಗ ಮಾತನಾಡಿ, ಪ್ರಕರಣ ದಾಖಲಾಗಿ 20 ದಿನ ಕಳೆದಿದ್ದರೂ ಸಹ ಇದುವರೆಗೂ ಒಬ್ಬರೇ ಒಬ್ಬ ಆರೋಪಿಯನ್ನ ಬಂಧಿಸಿಲ್ಲ. ಚಾಮನಹಳ್ಳಿಯಲ್ಲಿ ನಡೆದ ಗಲಾಟೆಯ ಸಂಪೂರ್ಣ ದೃಶ್ಯವು ಅಂಗಡಿಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆ ಸಿಕ್ಕಿದೆ. ಈ ಪ್ರಕರಣದ ತನಕ ಅಧಿಕಾರಿಗಳು ದೂರು ನೀಡಿದ್ರೂ ಸಹ ಇದುವರೆಗೂ ಯಾವುದೇ ಆರೋಪಿಗಳನ್ನ ಬಂಧಿಸದೇ ಇರುವ ಪೊಲೀಸ್ ಅಧಿಕಾರಿಗಳ ಮೇಲೂ ಸಹ ಕ್ರಮ ಜರುಗಿಸುವುದರ ಜೊತೆಗೆ ಆರೋಪಿಗಳನ್ನ ಬಂಧಿಸಬೇಕು ಅಂತ ಪ್ರತಿಭಟನಾಕಾರರು ಒತ್ತಾಯಿಸಿದರು.
ಚಾಮನಹಳ್ಳಿ ಗ್ರಾಮದಿಂದ, ಮದ್ದೂರು ತಾಲೂಕು ಚಾಮನಹಳ್ಳಿ ಗ್ರಾಮದಿಂದ ಬೈಕ್ ಜಾಥಾ ಬಂದು ಸಂಜೆ ವೃತ್ತದಿಂದ ಅಲ್ಲಿನ ಜಮಾವಣೆಗೊಂಡು ಅಲ್ಲಿಂದ ಕೂಡ ಕಾಲ್ನಡಿಗೆ ಜಾಥಾದಲ್ಲಿ ತಮಟೆ ಚಳವಳಿಯನ್ನು ಮಾಡಿ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಈ ಮನವಿ ಉದ್ದೇಶ ಏನಂದರೆ, 13ನೇ ತಾರೀಕು ಚಾಮನಹಳ್ಳಿ ಗ್ರಾಮದಲ್ಲಿ ರಾತ್ರಿ 8:30ನಲ್ಲಿ ಒಂದು ಪ್ರಕರಣ ನಡೆಯುತ್ತದೆ. ಅದು ಕೇವಲ ಸಣ್ಣ ಪುಟ್ಟ ವಿಚಾರಕ್ಕೆ ದೊಡ್ಡದಾಗಿ ವಿಜೃಂಭಿಸಿರ್ತದೆ. ಆ ಒಂದು ಪ್ರಕರಣದಲ್ಲಿ 9 ಜನ ಆರೋಪಿಗಳಿರ್ತಾರೆ. ಅದರ ಮಾರನೆಗೆ 14ನೇ ತಾರೀಕಿಗೆ FIR ಆಗಿರುತ್ತೆ. 14ನೇ ತಾರೀಕಿಗೆ FIR ಆಗಿರುತ್ತೆ. 17ಕ್ಕೆ ನಮ್ಮ ಆ ಪ್ರಕರಣದ ತನಿಖಾಧಿಕಾರಿಗಳು ಸ್ಥಳಕ್ಕೆ ಬರ್ತಾರೆ. ಸ್ಥಳಕ್ಕೆ ಬಂದಾಗ ನಾವು ಏನು ನಮ್ಮ ರಾಷ್ಟ್ರೀಯ ಮಾನವ ಹಕ್ಕುಗಳ ಸಂರಕ್ಷಣೆ ಪಡೆ ಇದೆ, ಅದರಿಂದ ಮನವಿಯನ್ನು ಕೊಟ್ಟಿರ್ತೀವಿ. ಸರ್, ನೀವು ಫಾರ್ಮಾಲಿಟೀಸ್ ಮಾಡಿ, ನಾವು ಹೇಳ್ತಾ ಇದ್ದೀವಿ ಎಲ್ಲರನ್ನೂ ಬಂಧಿಸೋದು ಬೇಡ ಸರ್, ಒಬ್ಬರನ್ನೋ ಇಬ್ಬರನ್ನೋ ಬಂಧಿಸಿ ಅವ್ರಿಗೆ ಒಂದು ಇದಿರಬೇಕು, ಭಯ ಇರಬೇಕು ಕಾನೂನು ಮೇಲೆ ತಪ್ಪು ಮಾಡಿದವ್ರಿಗೆ ಎಂಬತಕ್ಕಂಥ ಮನವಿನೂ ಕೂಡ ಮಾಡಿದ್ದೀವಿ. ಆದರೆ ಇದುವರೆಗೆ 20 ದಿನ ಆದರೂ ಒಬ್ಬ ಆರೋಪಿಗಳನ್ನು ಕೂಡ ಬಂಧಿಸಿಲ್ಲ. ಟೋಟಲಿ ಈ ಪ್ರಕರಣದಲ್ಲಿ 9 ಜನ ಆರೋಪಿಗಳಿದ್ದಾರೆ. ನಾವು ಹಲವು ಬಾರಿ ಮಾತಾಡಿದ್ರು, ಫೋನ್ ಮಾಡಿ ಮಾತಾಡಿದ್ರು ಕೂಡ ಅದ್ರ ಬಗ್ಗೆ ಒಂದು ಮಾತನ್ನು ಕೂಡ ಅಲ್ಲಿನ ತನಿಖಾಧಿಕಾರಿಗಳು ಮಾತಾಡ್ತಾ ಇಲ್ಲ. ಹೇಳಿದ್ದೀವಿ ಹೇಳಿದ್ದೀವಿ, ಇಷ್ಟು ಬಿಟ್ರೆ ಇನ್ನೇನು ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಘಟನೆ ನಡೆದಂಥ ಸ್ಥಳದಿಂದನೇ ಬೈಕ್ ಜಾಥಾ ಬಂದು ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಈ ಕೂಡಲೇ ಆರೋಪಿಗಳನ್ನ ಬಂಧಿಸಬೇಕು ಎಂಬತಕ್ಕಂಥದ್ದು ನಾವು ಒಂದು ಆಗ್ರಹ ಮಾಡಿ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಅದಕ್ಕೂ ಕೂಡ ನಮಗೆ ಸರಿಯಾದ ರೀತಿಯಲ್ಲಿ ಸ್ಪಂದಿಸಿದ್ದಾರೆ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು. ಸ್ಪಂದಿಸಿಲ್ಲ ಅಂದರೆ ಮುಂದಿನ ದಿನಗಳಲ್ಲೂ ಕೂಡ ಇನ್ನು ಈ ಥರ ಚಳುವಳಿಗಳನ್ನು ನಾವು ನಿರಂತರವಾಗಿ ಮಾಡಬೇಕಾಗುತ್ತೆ. ದಲಿತ ಸಂಘಟನೆಗಳು, ಮಾನವ ಹಕ್ಕುಗಳ ಸಂಘಟನೆಗಳು ಎಂಬತಕ್ಕಂಥದ್ದು ನನ್ನ ಆಗ್ರಹ.
ಪ್ರತಿಭಟನೆಯಲ್ಲಿ ಪ್ರಕಾಶ್ ನಿಡಘಟ್ಟ, ಮಾನವ ಹಕ್ಕುಗಳ ರಕ್ಷಣಾ ಪಡೆಯ ಚಂದ್ರಕುಮಾರ್, ರಾಜೇಶ್ ಸೇರಿದಂತೆ ಗ್ರಾಮಸ್ಥರು ಭಾಗವಹಿಸಿದರು.